ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರೂಜಿಯವರಿದ್ದಾರೆ. ವೀಕ್ಷಕರೇ, ಗುರೂಜಿಯವರನ್ನ ಪ್ರತಿ ಮಂಗಳವಾರ ಬುಧವಾರ ಉಚಿತವಾಗಿ ನೇರವಾಗಿ ಭೇಟಿಯಾಗಿ ಆಗಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದರ ಮುಖಾಂತರ ಕೂಡ ತಾವು ದೂರವಾಣಿ ಮೂಲಕ ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡಬಹುದು. ಜೊತೆಗೆ ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯವನ್ನು ಕಮೆಂಟ್ ಮಾಡೋದರ ಮುಖಾಂತರವಾಗಿ ತಾವು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡ್ಕೋಬಹುದು ಅಂತ ಹೇಳ್ತಾ ಬನ್ನಿ, ಕಟಕ ರಾಶಿಯ ಫೆಬ್ರವರಿ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ನಮಸ್ತೆ ಗುರುಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ಕಟಕ ರಾಶಿಯ ಫೆಬ್ರವರಿ ತಿಂಗಳ ರಾಶಿ ಭವಿಷ್ಯ ನೋಡೋದಾದರೆ ಕಟಕ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಉತ್ತಮ ಫಲ ಅಂತ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಕಟಕ ರಾಶಿಗೂ ಕೂಡ ಕೆಲವೊಂದು ಗ್ರಹಗಳ ಸ್ಥಾನ ಪರಿವರ್ತನೆ ಇದೆ. ರವಿಯ ಸ್ಥಾನ ಪರಿವರ್ತನೆ ಇದೆ ಹದಿಮೂರನೇ ತಾರೀಕಿನ ನಂತರ. ಜೊತೆಗೆ ಬುಧನ ಸ್ಥಾನ ಪರಿವರ್ತನೆ ಇದೆ ಇಪ್ಪತ್ತೈದನೇ ತಾರೀಕಿಗೆ. ಶುಕ್ರನ ಸ್ಥಾನ ಕೂಡ ಇಪ್ಪತ್ತೈದನೇ ತಾರೀಕಿಗೆ ಪರಿವರ್ತನೆ ಆಗ್ತಿದೆ. ಇದರಿಂದಾಗಿ ಗ್ರಹಗಳ ಸ್ಥಾನಗಳಿಂದಾಗಿ ಯಾವ ರೀತಿಯ ಫಲಾಫಲಗಳನ್ನು ನಾವು ಕಟಕ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ನಿರೀಕ್ಷೆ ಮಾಡುವುದಂತ ನೋಡೋಣ. ರವಿಯ ಸ್ಥಾನ ನೋಡೋದಾದರೆ ರವಿ ಕಟಕ ರಾಶಿಗೆ ಸಪ್ತಮದಲ್ಲಿ ಸ್ಥಿತನಾಗಿದ್ದಾನೆ. ಕಟಕ ರಾಶಿಗೆ ಸಪ್ತಮದಲ್ಲಿ ರವಿ ಗೋಚಾರದಲ್ಲಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಏನಾಗುತ್ತೆ ಅಂದರೆ ವಿಪರೀತವಾಗಿ ಓಡಾಟ ಜಾಸ್ತಿ ಆಗುತ್ತೆ. ಅಂದರೆ ಗುರಿ ಇಲ್ಲದ ಪ್ರಯಾಣ ಅಂತ ನಾವು ಹೇಳ್ಬೋದು. ಅಂದರೆ ಇವರಿಗೆ ಮಾನಸಿಕ ಒತ್ತಡ, ಕೆಲಸದ ಕಾರ್ಯಗಳ ಮೇಲೆ ಒತ್ತಡ, ಮತ್ತು ಇದರಿಂದಾಗಿ ಗುರಿ ಇಲ್ಲದ ಪ್ರಯಾಣಗಳಾಗುವ ಸಾಧ್ಯತೆ ಇರುತ್ತೆ. ಮತ್ತು ಇವರಿಗೆ ತಲೆಗೆ ಸಂಬಂಧಿತ ರೋಗಗಳು, ಮೈಗ್ರೇನ್ ಬರುವಂಥದ್ದು, ತಲೆನೋವು ಬರುವಂಥದ್ದು, ಇದೆಲ್ಲ ಕೂಡ ನಾವು ಇಲ್ಲಿ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಏನಾಗುತ್ತೆ ಅಂದರೆ ಇವರಿಗೆ ಸ್ವಲ್ಪ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಕೂಡ ಇಲ್ಲಿ ರವಿಯಿಂದ ಸಪ್ತಮದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಕಿರಿಕಿರಿಗಳು ಕೂಡ ಆಗುವ ಸಾಧ್ಯತೆ ನಾವಿಲ್ಲಿ ರವಿ ಸಪ್ತಮದಲ್ಲಿದ್ದಾಗ ನಿರೀಕ್ಷೆ ಮಾಡ್ಬೋದು. ಇದರಿಂದಾಗಿ ಸ್ವಲ್ಪ ಧನ ನಷ್ಟ ಕೂಡ ನಾವಿಲ್ಲಿ ಸಪ್ತಮದಲ್ಲಿ ರವಿ ಇದ್ದಾಗ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಮತ್ತು ಇವರ ವಾಣಿಯ ಮೇಲೆ ತುಂಬ ಕಂಟ್ರೋಲ್ ಇರಬೇಕು. ತೀಕ್ಷ್ಣವಾದ ಮಾತು ಇವರ ಹತ್ರ ಬರ್ತಾ ಇರುತ್ತೆ. ಸೊ ಅದರಿಂದಾಗಿ ಸ್ವಲ್ಪ ಸಮಸ್ಯೆಗಳು ಎದುರಾಗುವ ಸಾಧ್ಯತೆಗಳು, ಅದರಿಂದಾಗಿ ಸ್ವಲ್ಪ ವೈಮನಸ್ಸು, ಮನಸ್ತಾಪಗಳು ಆಗುವ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಕೂಡ ನಾವಿಲ್ಲಿ ರವಿಯಿಂದ ಸಪ್ತಮದಲ್ಲಿದ್ದಾಗ ನಿರೀಕ್ಷೆ ಮಾಡ್ಬೋದು. ಯಾವಾಗ ಹದಿಮೂರನೇ ತಾರೀಕಿಗೆ ರವಿಯ ಸ್ಥಾನ ಪರಿವರ್ತನೆ ಆಗುತ್ತೆ. ರವಿಯ ಸ್ಥಾನ ಪರಿವರ್ತನೆಗೆ ಅಷ್ಟಮಕ್ಕಾಗುತ್ತೆ. ಅಷ್ಟಮದಲ್ಲೂ ಕೂಡ ಇಲ್ಲಿ ರವಿಯ ಸ್ಥಿತಿ ಅಷ್ಟೊಂದು ಶುಭಕರವಾಗಿರೋದಿಲ್ಲ. ಗೋಚಾರದಲ್ಲಿ ಅಷ್ಟಮದಲ್ಲಿ ರವಿ ಅಷ್ಟೊಂದು ಒಳ್ಳೆಯ ಫಲ ಕೊಡೋದಿಲ್ಲ. ಸ್ವಲ್ಪ ನಾನಾ ರೀತಿಯ ನಷ್ಟಗಳು, ಕಷ್ಟಗಳು ಮತ್ತು ಅವಘಡಗಳನ್ನು ನಾವು ದುರಂತಗಳನ್ನು ನೋಡಬಹುದು ಇಲ್ಲಿ ರವಿಯಿಂದ ಅಷ್ಟಮದಲ್ಲಿದ್ದಾಗ. ಜೊತೆಗೆ ಸೊ ಏನಾಗುತ್ತೆ ಅಂದರೆ ನಿಮಗೆ ಇದರಿಂದಾಗಿ ಸ್ವಲ್ಪ ನಷ್ಟಗಳು ಕೂಡ, ಯಾವುದಾದ್ರೂ ವಾಹನಗಳಿಂದ ದುರಂತಗಳು ಕೂಡ, ಆರೋಗ್ಯದಲ್ಲಿ ನಷ್ಟ, ಇದೆಲ್ಲ ರವಿಯಿಂದ ನಾವು ಇಲ್ಲಿ ಅಷ್ಟಮದಲ್ಲಿದ್ದಾಗ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಜೊತೆಗೆ ಬುಧನ ಸ್ಥಾನ ಬುಧನ ಸ್ಥಾನ ಕೂಡ ಇಲ್ಲಿ ಅಷ್ಟಮದಲ್ಲಿದ್ದಾಗ ತುಂಬ ಉತ್ತಮ ಫಲ ಕೊಡ್ತಾನೆ. ಗೋಚಾರದಲ್ಲಿ ಬುಧ ಕಟಕ ರಾಶಿಯವರಿಗೆ ತುಂಬ ಉತ್ತಮವಾದ ಫಲವನ್ನೇ ಕೊಡ್ತಿದ್ದಾನೆ. ನಾನಾ ರೀತಿಯ ಅನುಕೂಲಗಳು, ಸೌಕರ್ಯಗಳಿಗೆ ಯಾವುದೇ ರೀತಿಯ ಕೊರತೆಗಳಿರೋದಿಲ್ಲ. ಇವರಿಗೆ ಎಲ್ಲ ರೀತಿ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಬರ್ತಾ ಇರುತ್ತೆ. ಮತ್ತು ಇವರಿಗೆ ಮನೋಬಲದ ಕೊರತೆ ಇರೋದಿಲ್ಲ. ಮನೋಬಲದ ಕೊರತೆ ಮತ್ತು ಇಚ್ಛಾಶಕ್ತಿಯ ಕೊರತೆ ಯಾವುದೇ ಕಾರಣಕ್ಕೆ ಇರೋದಿಲ್ಲ. ತುಂಬ ಅದ್ಭುತವಾದ ಇಚ್ಛಾಶಕ್ತಿ ಇರುತ್ತೆ. ಮುನ್ನುಗ್ಗಿ ಕೆಲಸ ಮಾಡುವಂಥ ಒಂದು ಕಾರ್ಯಪ್ರವೃತ್ತಿ ಇವರಲ್ಲಿ ಇರುತ್ತೆ. ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಇವರಿಗೆ ಅಂದರೆ ಈಗ ಹಾಸ್ಪಿಟಲೈಸೇಷನ್ಸ್ ಆಗಿರ್ಬೋದು ಆರೋಗ್ಯದ ಮೇಲೆ, ಇಲ್ಲಾಂದರೆ ಯಾವುದಾದ್ರು ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ಸಂಪೂರ್ಣವಾಗಿ ಜಯ ಮತ್ತು ಇವರಿಗೆ ಆರೋಗ್ಯದ ಅಭಿವೃದ್ಧಿ ಕೂಡ ಅಷ್ಟಮದಲ್ಲಿ ಬುಧ ಇದ್ದಾಗ ಇಲ್ಲಿ ಸೂಚನೆ ಮಾಡ್ತಾನೆ. ಮತ್ತು ಹಿಂದೆ ಆಗಿದಂಥ ಯಾವುದೇ ನಷ್ಟಗಳಾಗಿರ್ಬೋದು, ಇಲ್ಲ ಸಾಲ ಕೊಟ್ಟಿದ್ದರೆ ಈ ಬರುವ ತಿಂಗಳಲ್ಲಿ ಅದನ್ನು ಸಾಲ ಮರು ಕಳು ಮರುಕಳಿಸಿ ಅವರಿಗೆ ಸಿಗುವಂಥ ಸಾಧ್ಯತೆ ಕೂಡ ನಾವಿಲ್ಲಿ ಬುಧನಿಂದ ನಿರೀಕ್ಷಣೆ ಮಾಡ್ಬೋದು. ಒಟ್ಟಾರೆ ಬುಧ ಕೂಡ ಅಷ್ಟಮದಲ್ಲಿದ್ದಾಗ ಅದ್ಭುತ ಫಲವನ್ನೇ ಕೊಡ್ತಿದ್ದಾನೆ ಕಟಕ ರಾಶಿಗೆ. ಯಾವಾಗ ಸ್ಥಾನ ಪರಿವರ್ತನೆ ಆಗುತ್ತೆ ಅಷ್ಟಮದಿಂದ ನವಮಕ್ಕೆ ಇಪ್ಪತ್ತೈದನೇ ತಾರೀಕಿನ ನಂತರ, ಆವಾಗ ಸ್ವಲ್ಪ ಏನಾಗುತ್ತೆ ಅಂದ್ರೆ ಸ್ವಲ್ಪ ಇವರಿಗೆ ಕೆಲಸ ಕಾರ್ಯಗಳಲ್ಲಿ ವಿಳಂಬಗಳನ್ನು ನಾವು ನೋಡುವ ಸಾಧ್ಯತೆ ಇದೆ. ಮತ್ತು ಇವರಲ್ಲಿ ಒಂದು ಡಿಸ್ಕ್ರಿಮಿನೇಷನ್ ಭಾವನೆ ಅಂದರೆ ಸ್ವಲ್ಪ ಮತಭೇದ ಮಾಡುವಂಥ ಒಂದು ಪ್ರವೃತ್ತಿ ಇವರಲ್ಲಿ ಉದ್ಭವ ಆಗುತ್ತೆ. ಅದರಿಂದಾಗಿ ಸ್ವಲ್ಪ ಮಟ್ಟಿಗೆ ಇವರಿಂದ ಮಿತ್ರರಿಂದಾಗಲಿ ಆಗಲಿ ಇವರ ಸಂಬಂಧಿಕರಿಂದಾಗಲಿ ಸ್ವಲ್ಪ ಮಟ್ಟಿಗೆ ವಿರಸಗಳು, ಅದರಿಂದಾಗಿ ಕಲಹಗಳಾಗುವ ಸಾಧ್ಯತೆ ಕೂಡ ನಾವು ಇಲ್ಲಿ ಬುಧನಿಂದ ನವಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಸ್ವಲ್ಪ ನಷ್ಟಗಳು ಕೂಡ ನಾವಿಲ್ಲಿ ಬುಧನು ನವಮದಲ್ಲಿದ್ದಾಗ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ತಂದೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇರಬೇಕು. ಮತ್ತು ಯಾವುದಾದ್ರೂ ದೂರದ ಪ್ರಯಾಣದಲ್ಲಿ ಸ್ವಲ್ಪ ಹಿನ್ನಡೆ ಆಗುವ ಸಾಧ್ಯತೆ ಕೂಡ ನಾವು ಬುಧ ನವಮದಲ್ಲಿದ್ದಾಗ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಒಟ್ಟಾರೆ ಬುಧನಿಂದ ಮಿಶ್ರ ಫಲ ಅಂತ ನಾವು ಫೆಬ್ರವರಿ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ನೋಡೋದಾದರೆ ರಾಹು ನೋಡಿ, ರಾಹು ಇವರಿಗೆ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ರಾಶಿಯಲ್ಲಿನ ರಾಹು ಏನಾಗುತ್ತೆ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಇವರಿಗೆ ಮಾನಸಿಕ ಒತ್ತಡ ವಿಪರೀತವಾಗಿರುತ್ತೆ. ಇವರಿಗೆ ಸ್ವಲ್ಪ ಅದರಿಂದಾಗಿ ಸ್ವಲ್ಪ ಸಮಸ್ಯೆಗಳಂದರೆ ತಲೆಗೆ ಸಂಬಂಧಿತ ರೋಗಗಳು ಇವೆಲ್ಲ ಕೂಡ ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ಮತ್ತು ಇವರ ಸಂತಾನದ ಆರೋಗ್ಯದ ಬಗ್ಗೆ ಚಿಂತೆ ತುಂಬ ಜಾಸ್ತಿ ಆಗಿರುತ್ತೆ. ಇವರಿಗೆ ಸಂತಾನದ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡುವ ಸಾಧ್ಯತೆ ಇರುತ್ತೆ. ಇನ್ಫೆಕ್ಷನ್ಸ್ ಸಂಬಂಧಿತ ರೋಗಗಳು ಇಲ್ಲಿ ಉಲ್ಬಣ ಆಗುವ ಸಾಧ್ಯತೆ ನಾವು ರಾಹುವಿನಿಂದ ರಾಶಿಯಲ್ಲಿದ್ದಾಗ, ಅಂದರೆ ತುಂಬ ವಿಪರೀತವಾದ ಜ್ವರ, ಅಂದರೆ ಆ ಮೆದುಳಿಗೆ ಸಂಬಂಧಿತ ಜ್ವರಗಳು, ಈ ಥರ ನರಗೆ ಸಂಬಂಧಿತ ಜ್ವರಗಳು ಸ್ವಲ್ಪ ಈ ಥರದ ಉಲ್ಬಣ ಆಗುವ ಸಾಧ್ಯತೆ ಇದೆ. ಮತ್ತು ಶುಭ ಕಾರ್ಯಗಳಲ್ಲಿ ಹಿನ್ನಡೆ, ಅಂದರೆ ಯಾವುದೋ ಒಂದು ಶುಭ ಕಾರ್ಯ ಮಾಡಬೇಕಂತಿದ್ರೆ ಅದಕ್ಕೆ ಮುಂದೂಡೋದು, ಅದರಿಂದ ಹಿನ್ನಡೆ ಆಗುವುದು, ಈ ಥರದೆಲ್ಲ ನಾವು ರಾಹು ರಾಶಿಯಲ್ಲಿದ್ದಾಗ ಫೆಬ್ರವರಿ ತಿಂಗಳಲ್ಲಿ ನಿರೀಕ್ಷೆ ಮಾಡುವ ಸಾಧ್ಯತೆ ಇದೆ. ಸ್ವಲ್ಪ ಪತಿ ಪತ್ನಿಯರಲ್ಲಿ ವಾದ ವಿವಾದಗಳು ಮತ್ತು ಪ್ರೀತಿ ಪ್ರೇಮ ಪ್ರಕರಣಗಳಲ್ಲಿ ಮದುವೆ ಆದರೆ ಸ್ವಲ್ಪ ಹಿನ್ನಡೆ ಆಗುವುದು, ಅದರಿಂದಾಗಿ ಸ್ವಲ್ಪ ಇವರಿಗೆ ಮಾನಸಿಕ ವ್ಯಥೆ ಮತ್ತು ಗೌರವದಲ್ಲಿ ಸ್ವಲ್ಪ ಕಡಿಮೆ ಆಗುವುದಂತೂ ಸಾಧ್ಯ, ಅಂದರೆ ಮಾನಭಂಗ ಅಂತ ಹೇಳುವ ಸಾಧ್ಯತೆ ಇರುತ್ತೆ. ರಾಹು ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ ರಾಶಿಯಲ್ಲಿದ್ದಾಗ ಫೆಬ್ರವರಿ ತಿಂಗಳಲ್ಲಿ. ಜೊತೆಗೆ ಶುಕ್ರನ ಸ್ಥಿತಿ, ಶುಕ್ರನ ಸ್ಥಿತಿ ತುಂಬ ಅದ್ಭುತವಾಗಿದೆ. ಕಟಕ ರಾಶಿಯವರಿಗೆ ತುಂಬ ಉತ್ತಮವಾದ ಫಲವನ್ನೇ ಶುಕ್ರನಿಂದ ನಾವು ಇಲ್ಲಿ ನಿರೀಕ್ಷೆ ಮಾಡ್ಬೋದು. ಎಲ್ಲ ರೀತಿಯ ಅನುಕೂಲಗಳು ಮತ್ತು ಸ್ಪೆಷಲಿ ಭೂಮಿಯಿಂದ ಸಂಬಂಧಿತ ಲಾಭಗಳು, ಭೂಮಿ ಸಂಬಂಧಿತ ವ್ಯಾಪಾರ ವ್ಯವಹಾರಗಳಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಧನ ಅನುಕೂಲ ಆಗಲಿದೆ. ಅದರಿಂದಾಗಿ ಇವ್ರದ ಹಣಕಾಸಿನ ಸ್ಥಿತಿ ಮತ್ತು ಸೇವಿಂಗ್ಸ್ ಏನು ಹೇಳ್ತೀವಿ ತುಂಬ ಉತ್ತಮ ಮಟ್ಟಕ್ಕೆ ಹೋಗುವ ಸಾಧ್ಯತೆ ಕೂಡ ನಾವಿಲ್ಲಿ ಶುಕ್ರ ಪಂಚಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಮತ್ತು ಯಾರ್ಯಾರಿಗೆ ಸಂತಾನ ಭಾಗ್ಯ ಇಲ್ಲ, ಸಂತಾನ ಭಾಗ್ಯದ ಅವಕಾಶಗಳು ಕೂಡ ಇಲ್ಲಿ ಶುಕ್ರನಿಂದ ನಾವು ನೋಡುವ ಸಾಧ್ಯತೆ ಇರುತ್ತೆ. ಕುಟುಂಬದಲ್ಲಿ ಒಂದು ಸಂತಸದ ವಾತಾವರಣ ಇರುತ್ತೆ. ಮತ್ತು ಯಾವುದಾದ್ರೂ ಇವರು ಮಧ್ಯಸ್ಥಿಕೆ ವಹಿಸಿ ಯಾವುದೊಂದು ರಾಜಿ ಸಂಧಿ ಇದರಲ್ಲಿ ಮಧ್ಯಸ್ಥಿಕೆ ವಹಿಸಿದರೆ ಅದು ಯಶಸ್ವಿ ಆಗುವ ಸಾಧ್ಯತೆ ಕೂಡ ನಾವು ಇಲ್ಲಿ ಶುಕ್ರನಿಂದ ನಿರೀಕ್ಷೆ ಮಾಡ್ಬೋದು. ಇವರಿಗೆ ಹಿರಿಯ ಅಕ್ಕರ ಸಹಾಯ ಸಿಗುವುದು ತುಂಬ ಅನುಕೂಲ, ಅವರಿಂದ ಅನುಕೂಲಗಳನ್ನು ಆಗುವ ನಾವು ನಿರೀಕ್ಷಣೆ ಶುಕ್ರನಿಂದ ಇಲ್ಲಿ ನಿರೀಕ್ಷಣೆ ಮಾಡ್ಬೋದು. ಒಟ್ಟಾರೆ ಶುಕ್ರನು ಕೂಡ ಈ ಬರುವ ಫೆಬ್ರವರಿ ತಿಂಗಳಲ್ಲಿ ಅದ್ಭುತವಾದ ಫಲವನ್ನೇ ಕೊಡ್ತಿದ್ದಾನೆ. ಜೊತೆಗೆ ಗುರುವಿನ ಸ್ಥಾನ ನೋಡಿದ್ರೆ ಗುರು ಪಂಚಮದಲ್ಲಿದ್ದಾನೆ. ಪಂಚಮದಲ್ಲಿದ್ದಾಗ ಗುರುವಿಗೆ ಸಂಪೂರ್ಣವಾದ ಗುರುಬಲ ಇವರಿಗಿದೆ. ಸೊ ಹಾಗಾಗಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಇವರಿಗೆ ಯಶಸ್ಸನ್ನು ಕಟ್ಟಿಟ್ಟ ಬುತ್ತಿ. ಯಾವ ರೀತಿ ಕೆಲಸ ಕಾರ್ಯಗಳಂದ್ರೆ ಇವರ ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚಿನ ಲಾಭ ಮತ್ತು ಅಧಿಕ ಲಾಭವನ್ನು ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ವಿದ್ಯಾರ್ಥಿಗಳು ಯಾರಾದರೆ ಉತ್ತಮ ವಿದ್ಯಾಭ್ಯಾಸದಲ್ಲಿ ವಿದ್ಯಾಭ್ಯಾಸದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಾಗೋದಿಲ್ಲ ಅವರಿಗೆ. ಮತ್ತು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಯಾರಾದರೂ ಪ್ರಯತ್ನ ಪಡ್ತಿದ್ರೆ ವಿದೇಶಕ್ಕೆ ಹೋಗುವ ಅವಕಾಶಗಳನ್ನು ನಾವಿಲ್ಲಿ ಗುರುವಿನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಒಟ್ಟಾರೆ ಗುರು ತುಂಬ ಅದ್ಭುತವಾದ ಫಲವನ್ನೇ ಕೊಡ್ತಿದೆ. ಮತ್ತು ಇವರಿಗೆ ತಂದೆಯಿಂದ ಸಹಾಯ, ಅಂದರೆ ಯಾರು ಕಟಕ ರಾಶಿಯವರು ಇರ್ತಾರೆ ಅವರಿಗೆ ಅವರ ತಂದೆಯಿಂದ ಸಹಾಯ ಹಸ್ತ ಸಿಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಇವರಿಗೆ ಯಶಸ್ಸು, ಕೀರ್ತಿ, ಗೌರವ ಅಂದರೆ ಯಾರಾದರೂ ಈಗ ಸಂಬಂಧಿತ ಕೆಲಸ ಕಾರ್ಯಗಳಿರ್ತಾರೆ, ಒಂದು ಯಾವುದೋ ಕಂಪ್ನಿನಲ್ಲಿ ವರ್ಕ್ ಮಾಡ್ತಿರ್ತಾರೆ, ಆ ಕಂಪ್ನಿನಲ್ಲಿ ವರ್ಕ್ ಮಾಡ್ತಿರೋರಿಗೆ ಒಂದು ಗೌರವ, ಒಂದು ಸ್ಥಾನಮಾನ ಸಿಗುವ ಸಾಧ್ಯತೆ ಇದೆ. ಅವರ ಕೆಲಸಕ್ಕೆ ಮೆಚ್ಚಿ ಅವರಿಗೆ ಹೆಚ್ಚಿನ ಜವಾಬ್ದಾರಿ ಕೂಡ ಕೊಡುವ ಸಾಧ್ಯತೆ ಮುಂದಿನ ಬರುವಂಥ ಫೆಬ್ರವರಿ ತಿಂಗಳಲ್ಲಿ ನಾವು ಗುರುವಿನ ಸ್ಥಾನ ಪಂಚಮದಲ್ಲಿರೋದ್ರಿಂದ ಈ ಥರದ ಫಲಗಳನ್ನು ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಒಟ್ಟಾರೆ ಗುರು ಕೂಡ ತುಂಬ ಅದ್ಭುತವಾದ ಫಲವನ್ನೇ ಕೊಡ್ತಿದ್ದಾರೆ. ಸೊ ಇವಾಗ ಶನೈಶ್ಚರ ನೋಡೋದಾದರೆ ಶನೈಶ್ಚರ ನೋಡಿ ಇಲ್ಲಿ ಷಷ್ಠದಲ್ಲಿದ್ದಾರೆ. ಅಂದರೆ ಷಷ್ಠ ಅಂದರೆ ಆರನೇ ಸ್ಥಾನದಲ್ಲಿ, ಆರನೇ ಸ್ಥಾನದಲ್ಲಿದ್ದ ಗೋಚಾರದಲ್ಲಿ ಷಷ್ಠದಲ್ಲಿ ಶನೈಶ್ಚರ ತುಂಬ ಅದ್ಭುತವಾದ ಫಲವನ್ನು ಕೊಡ್ತಿದ್ದಾರೆ. ಯಾರ್ಯಾರು ಈಗ ನೋಡಿ ಸರ್ಕಾರಿ ಸಂಬಂಧಿತ ನೌಕರರು ಇರ್ತಾರೆ, ಅವರಿಗೆ ಒಂದು ಮಟ್ಟದ ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಮತ್ತು ಅವರಿಗೆ ಒಂದು ಟ್ರಾನ್ಸ್ಫರು ಮತ್ತು ಅದಕ್ಕೆ ಪ್ರಮೋಷನ್ಸ್ ಕೂಡ ಆಗುವ ಸಾಧ್ಯತೆ ನಾವಿಲ್ಲಿ ಶನೈಶ್ಚರ ಷಷ್ಠದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ನಷ್ಟದ ಪ್ರಮಾಣ ಇವರಿಗೆ ಕಡಿಮೆ ಆಗುತ್ತೆ. ಅಂದರೆ ಮುಂದೆ ಆಗುವಂಥ ನಷ್ಟವನ್ನು ಇವರು ಮುಂಚೆನೇ ಒಂದು ಇವರಿಗೆ ಗುರುತಾಗುವ ಸಾಧ್ಯತೆ ಮೂರನೇ ವ್ಯಕ್ತಿಯಿಂದ ಆಗಲಿ ಇವರು ಅದನ್ನು ಊಹಿಸಬಲ್ಲಂಥ ಒಂದು ಶಕ್ತಿ ಸಾಮರ್ಥ್ಯ ಇವರ ಹತ್ತಿರ ಇರೋದ್ರಿಂದ ಶನೈಶ್ಚರ ತುಂಬ ಅದ್ಭುತವಾದ ಫಲ ಕೊಡ್ತಿದ್ದಾನೆ. ಜೊತೆಗೆ ರೋಗ ನಿರೋಧಕ ಶಕ್ತಿ ಅಂದರೆ ರೋಗಕಾರಕದ ಶನೈಶ್ಚರ ಷಷ್ಠದಲ್ಲಿದ್ದಾಗ ತುಂಬಾನೇ ಅದ್ಭುತವಾದ ರೋಗ ನಿರೋಧಕ ಶಕ್ತಿ, ಯಾವುದೇ ಥರದ ರೋಗ ಬಂದರೂ ಅದನ್ನು ಎದುರಿಸು ಮತ್ತು ಅದರಿಂದ ಆಚೆ ಬರುವಂಥ ಒಂದು ಮನೋಬಲ, ಕಾನ್ಫಿಡೆನ್ಸು ಮತ್ತು ಎಲ್ಲ ರೀತಿಯ ಮೆಡಿಸಿನ್ಸ್ ಕೂಡ ಕರೆಕ್ಟಾಗಿ ಇವರಿಗೆ ವರ್ಕ್ ಆಗುತ್ತೆ. ಹಾಗಾಗಿ ಶನೈಶ್ಚರ ತುಂಬ ಅದ್ಭುತವಾಗಿ ಉತ್ತಮವಾದ ಫಲವನ್ನು ಕಾರ್ಮಿಕರಿಗಂತೂ ಹೊಸ ಹೊಸ ಕೆಲಸದ ಅವಕಾಶಗಳಾಗಿರ್ಬೋದು, ಗುತ್ತಿಗೆದಾರರಾಗಿರ್ಬೋದು, ಇವರಿಗಂತೂ ತುಂಬ ಉತ್ತಮವಾದ ಫಲವನ್ನು ನಾವಿಲ್ಲಿ ಶನೈಶ್ಚರನಿಂದ ನಿರೀಕ್ಷೆ ಮಾಡುವ ಸಾಧ್ಯತೆ ಇದೆ. ಒಟ್ಟಾರೆ ಮತ್ತು ಅದರ ಜೊತೆಗೆ ರಾಜಕಾರಣಿಗಳಿಗೆ ಕೂಡ ಒಂದು ಪೋರ್ಟ್ಫೋಲಿಯೋ ಅಂತ ಅನ್ನೋದಾಗಲಿ, ಅವ್ರು ಮಾಡಿದಂಥ ಹಿಂದೆ ಮಾಡಿದಂಥ ಪ್ರಯತ್ನಕ್ಕೆ ಅವರಿಗೂ ಒಂದು ಮೆರುಗು ಮತ್ತು ಒಂದು ಪದವಿ ಸಿಗುವ ಸಾಧ್ಯತೆ ಕೂಡ ನಾವಿಲ್ಲಿ ಶನೈಶ್ಚರ ಷಷ್ಠದಲ್ಲಿದ್ದಾಗ ನಿರೀಕ್ಷೆ ಮಾಡುವ ಸಾಧ್ಯತೆ ಇದೆ. ಒಟ್ಟಾರೆ ಶನೈಶ್ಚರನು ಕೂಡ ಕಟಕ ರಾಶಿಯವರಿಗೆ ಉತ್ತಮ ಫಲವನ್ನೇ ಕೊಡ್ತಿದ್ದಾನೆ. ಜೊತೆಗೆ ನಾನು ಕುಜನ ನೋಡೋದಾದರೆ ಕುಜ ದಶಮದಲ್ಲಿದ್ದಾರೆ. ಕುಜ ದಶಮದಲ್ಲಿದ್ದಾಗ ಸ್ವಲ್ಪ ಮಿಶ್ರ ಫಲವನ್ನು ಕೊಡ್ತಾನೆ. ಮಿಶ್ರ ಫಲ ಅಂತಂದರೆ ಯಾವ ರೀತಿಯ ಫಲವನ್ನು ಕೊಡ್ತಾನೆ, ಯಾವುದೇ ಕೆಲಸ ಕಾರ್ಯಕ್ಕೂ ಸ್ವಲ್ಪ ಶ್ರಮಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ಅದನ್ನು ಯಶಸ್ಸನ್ನು ಕೊಡ್ತಾನೆ. ಇಲ್ಲಾಂದರೆ ಸ್ವಲ್ಪ ಮಟ್ಟದ ಕಷ್ಟಗಳನ್ನು ನಾವು ಇಲ್ಲಿ ನೋಡುವ ಸಾಧ್ಯತೆ ಇದೆ. ಕುಜನಿಗೆ ಸ್ವಲ್ಪ ಕುಟುಂಬದಲ್ಲಿ ಅವರಿಂದ ಕೆಲಸ ಕಾರ್ಯಗಳಲ್ಲಿ ಮಾನಸಿಕ ಒತ್ತಡ, ಅದರಿಂದಾಗಿ ಸ್ವಲ್ಪ ರಕ್ತ ಒತ್ತಡ ಜಾಸ್ತಿ ಆಗುವ ಸಾಧ್ಯತೆ ನಾವು ಕುಜನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಏನಾದರೆ ಹಿಂದೆ ಮಾಡಿದ ಪ್ರಯತ್ನಕ್ಕೆ ಸ್ವಲ್ಪ ಆ ಪ್ರಯತ್ನ ಫಲಕಾರಿ ಆಗಬೇಕು ಅಂತಂದಾಗ ಸ್ವಲ್ಪ ಕುಜನಿಗೆ ಇಲ್ಲಿ ಪರಿಹಾರ ಮಾಡ್ಕೊಳ್ಳೋದು ಸೂಕ್ತ. ಇಲ್ಲಾಂದರೆ ಸ್ವಲ್ಪ ವಿಳಂಬಗಳಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಈಗ ಕುಟುಂಬದಲ್ಲಿರುವಂಥ ಯಾವುದೇ ಒಂದು ವಾಹನ ಇರ್ಬೋದು, ನಿಮ್ಮ ವಾಹನ ಭಾರಿ ವಾಹನಗಳಿದೆ, ಆ ವಾಹನಗಳಿಂದ ದುರಸ್ತಿಗಳು, ರಿಪೇರಿಗಳಾಗುವ ಸಾಧ್ಯತೆ ಇರುತ್ತೆ. ಈ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ಗೆ ಅದರಲ್ಲಿ ಸ್ವಲ್ಪ ಕೆಡೋದು, ಅದರಿಂದಾಗಿ ಖರ್ಚುಗಳು, ವ್ಯಾಜ್ಯಗಳು, ಮತ್ತು ಈಗ ಮಷಿನರೀಸ್ ಕೆಡೋದು, ಅದಕ್ಕೆ ದುಡ್ಡು ಖರ್ಚು ಮಾಡುವಂಥದ್ದು, ಇದೆಲ್ಲ ಕೂಡ ಕುಜನು ದಶಮದಲ್ಲಿದ್ದಾಗ ನಾವು ಈ ಥರದ ಫಲಗಳನ್ನು ನಿರೀಕ್ಷಣೆ ಮಾಡುವ ಸಾಧ್ಯತೆ. ಒಟ್ಟಾರೆ ಕುಜ ಸ್ವಲ್ಪ ಮಿಶ್ರ ಫಲ ಕೊಡ್ತಾನೆ, ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ ಇಲ್ಲಿ. ಜೊತೆಗೆ ಕೇತುವಿನ ಸ್ಥಾನ ನೋಡಿದ್ರೆ ಕೇತು ನೋಡಿ ಸಪ್ತಮದಲ್ಲಿರ್ತಾನೆ. ಸಪ್ತಮದಲ್ಲಿರೋ ಕೇತು ಸ್ವಲ್ಪ ಸ್ತ್ರೀಯರಿಗೆ ಸ್ವಲ್ಪ ಹೊಟ್ಟೆ ಸಂಬಂಧಿತ ರೋಗಗಳು ಮತ್ತು ಅವರಿಗೆ ಗರ್ಭ ಸಂಬಂಧಿತ ಸಮಸ್ಯೆಗಳು, ಯಾರಾದರೂ ಪ್ರ ಗರ್ಭಿಣಿಯರಿದ್ರೆ ಅವರಿಗೆ ಸ್ವಲ್ಪ ಸಿಸರಿನ್ ಆಗುವ ಸಾಧ್ಯತೆ ಕೂಡ ನಾವು ಕೇತು ಸಪ್ತಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಯಾರು ಇಷ್ಟಪಟ್ಟು ಮದುವೆ ಮಾಡ್ತೀನಿ ಅಂದ್ಕೊಂಡಿದ್ರೆ ಅವರಿಗೆ ಸ್ವಲ್ಪ ಅಂದರೆ ಇವಾಗ ಧರ್ಮ ಬಾಹಿರ ಅಂತಂದರೆ ಇವಾಗ ಅವರಿಗೆ ಮತ ಮತಭೇದ ಅಂದರೆ ಅವರಿಗೆ ಸಮಸ್ಯೆಗಳಾಗತ್ತೆ. ಅಂದರೆ ಪ್ರೇಮ ವಿವಾಹಗಳಲ್ಲಿ ಅಂತರ್ಜಾತಿ ವಿವಾಹಗಳಾಗಿ ಅವರಿಗೆ ಸ್ವಲ್ಪ ಏರಿಳಿತಗಳನ್ನು ನೋಡುವ ಸಾಧ್ಯತೆ ಕೂಡ ಕೇತುವಿನಲ್ಲಿದ್ದಾಗ, ಸಪ್ತಮದಲ್ಲಿದ್ದಾಗ ನಾವು ನಿರೀಕ್ಷಣೆ ಮಾಡ್ಬೋದು. ಒಟ್ಟಾರೆ ಕೇತು ಸ್ವಲ್ಪ ಹೊಟ್ಟೆ ಸಂಬಂಧಿತ ರೋಗಗಳು ಕೂಡ ನಾವು ಉಲ್ಬಣ ಮಾಡ್ತಾನೆ. ಸೊ ಕೇತುವಿಗೆ ಪರಿಹಾರ ಮಾಡ್ಕೊಳ್ಳೋದು ಫೆಬ್ರವರಿ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಅತ್ಯವಶ್ಯಕ ಅಂತ ಹೇಳ್ತೀವಿ. ಒಟ್ಟಾರೆ ಕಟಕ ರಾಶಿಯವರಿಗೆ ಸ್ವಲ್ಪ ಎಲ್ಲ ರೀತಿ ನೋಡಿದ್ರೆ ಉತ್ತಮ ಫಲನೇ ಇದೆ. ರವಿ ಮತ್ತೆ ಸ್ವಲ್ಪ ಕೇತುವಿಗೆ ಕುಜನಿಗೆ ಸ್ವಲ್ಪ ಪರಿಹಾರ ಮಾಡಿಕೊಂಡ್ರೆ, ರಾಹು ಸೇರಿಸಿ ಸ್ವಲ್ಪ ಉತ್ತಮ ಫಲವನ್ನು, ಇನ್ನೂ ಉತ್ತಮವಾಗಿ ಫಲವನ್ನು ಇವರು ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಕಟಕ ರಾಶಿಯವರಿಗೆ ಉತ್ತಮ ಫಲ ಅಂತ ಗುರೂಜಿಯವರು ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ಪ್ರತಿ ಮಂಗಳವಾರ ಬುಧವಾರ ಗುರೂಜಿಯವರನ್ನು ನೇರವಾಗಿ ಉಚಿತವಾಗಿ ಭೇಟಿ ಆಗೋದರ ಮುಖಾಂತರವಾಗಿ ತಾವು ತಮ್ಮ ಸಮಸ್ಯೆಗಳಿಗೆ, ಸಂಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದರ ಮುಖಾಂತರವಾಗಿ ತಾವು ತಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ. ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯವನ್ನು ಕೂಡ ಕಮೆಂಟ್ ಮಾಡೋದರ ಮುಖಾಂತರವಾಗಿ ಕೂಡ ತಾವು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.